ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನಾಂಕ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಬೆಂಗಳೂರು ಎ ಪಿ ಎಮ್ ಸಿ ಮಾರುಕಟ್ಟೆ. ಇದರಲ್ಲಿ ನಿಮಗೆ ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಇವು ರೇಟ್ ಏನಿದೆ ತಿಳಿಸ್ಕೊಡ್ತೀನಿ. ನೋಡೋಕ್ಕೆ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆಲ್ಲ ಯಾರ್ಯಾರು ವೆಯ್ಟ್ ಮಾಡ್ತೀರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಓಕೆ, ಇಲ್ಲಿ ನಾವು onion one by one rate ನೋಡ್ತೀನಿ. ನೋಡಿ, ಇದು ಬಂದ್ಬಿಟ್ಟು ಇವತ್ತು ಇಪ್ಪತ್ತು ರೂಪಾಯಿ, ಮೀಡಿಯಮ್ ಸೈಜ್ ಇದೆ, ಡ್ರೈ ಇದೆ. ಇದು ಬಂದ್ಬಿಟ್ಟು ಲೋಯೆಸ್ಟ್ ರೇಟು ಎಂಟು ರೂಪಾಯಿ ಕೆ ಜಿ, ಅಂದರೆ ಎಂಟು ಸಾವಿರ ರೂಪಾಯಿ ಕ್ವಿಂಟಾಲ್ಗೆ ನಿಮಗೆ ಬೆಂಗಳೂರು ಎ ಪಿ ಎಮ್ ಸಿಲಿ ಸಿಗುತ್ತೆ. ನೆಕ್ಸ್ಟ್ ಇದು ನೋಡಿ ಹದಿನೈದು ರೂಪಾಯಿ, ಇದು ರೀಟೇಲ್ಗೆ ಆಗುತ್ತೆ, ಮೀಡಿಯಮ್ ಸೈಜು. ನೆಕ್ಸ್ಟ್ ಇಲ್ಲಿ ನೋಡ್ತೀರ, ಈ ಸ್ಕ್ರೀನ್ ಮೇಲಿರೋದು ಬಂದ್ಬಿಟ್ಟು ಹದಿಮೂರು ರೂಪಾಯಿ ಕೆ ಜಿ, ಸಾವಿರದ ಮುನ್ನೂರು ರೂಪಾಯಿ ಕ್ವಿಂಟಾಲ್ ಹೋಗಿದೆ. ನೆಕ್ಸ್ಟು ಆನಿಯನ್ ಬಂದ್ಬಿಟ್ಟು ಇದು ನೋಡಿ ಸೈಜ್ ಇದೆ, ಇದು ಬಂದು ಮುಕ್ಕಾಲು ಸೈಜ್ ಬರುತ್ತೆ, ಎರಡು ಸಾವಿರ ರೂಪಾಯಿ ಕ್ವಿಂಟಾಲ್ ಇದೆ. ಇದು ಸ್ವಲ್ಪ ಡಿಸ್ಕಲರ್ ಇರೋದ್ರಿಂದ ರೇಟ್ ಕಮ್ಮಿ ಇದೆ. ಇದು ಬಂದ್ಬಿಟ್ಟು ಟಾಪು ಇಪ್ಪತ್ತ ನಾಲ್ಕು ರೂಪಾಯಿ ಇವತ್ತು ಬೆಂಗಳೂರು ಎ ಪಿ ಎಮ್ ಸಿಲಿ ಟಾಪ್ ರೇಟು. ಓವರ್ ಸೈಜ್ ಇದೆ, ಎರಡು ಸಾವಿರದ ನಾನ್ನೂರು ಕ್ವಿಂಟಾಲು. ಇದು ನೋಡಿ, ಇದು ಅದು ನೆಕ್ಸ್ಟ್ ಲೆವೆಲ್ಲು ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ, ಎರಡು ಸಾವಿರದ ಮುನ್ನೂರು. ಅದಾದಮೇಲೆ ನಾವು ಆಲೂಗಡ್ಡೆ ರೇಟ್ ನೋಡೋದಾದರೆ ಹತ್ತೊಂಬತ್ತು ರೂಪಾಯಿ ಟಾಪ್ ಹೋಗಿದೆ, ಸಾವಿರದ ಒಂಬೈನೂರು ರೂಪಾಯಿ Yeshwanthpur A P M ಸಿಲಿ ಟಾಪು ಆಲೂಗಡ್ಡೆ ರೇಟ್ ಇದೆ. ಅದಾದಮೇಲೆ ಮೀಡಿಯಮ್ಮು ಮೀಡಿಯಮ್ ಬಂದ್ಬಿಟ್ಟು ಹದಿನಾಲ್ಕು ರೂಪಾಯಿ K G, thousand four hundred quintal, ಸಾವಿರದ ನಾನ್ನೂರು ರೂಪಾಯಿ ಕ್ವಿಂಟಾಲ್ ಆಗಿದೆ. ಅದಾದಮೇಲೆ ನೀವು ನೋಡಿ, ಇದು ಬಂದ್ಬಿಟ್ಟು ಲೋಕಲ್ ಹದಿನಾರು ರೂಪಾಯಿ ಕೆ ಜಿ, ಸಾವಿರದ ಆರುನೂರು ರೂಪಾಯಿ ಕ್ವಿಂಟಾಲ್ ಆಗಿದೆ. ಇದು ಬಂದ್ಬಿಟ್ಟು ನಮ್ಮ ಕರ್ನಾಟಕದ್ದು ಆಲೂಗಡ್ಡೆ. ನೆಕ್ಸ್ಟು ಶುಂಠಿ ನೋಡೋದಾದರೆ ಇಪ್ಪತ್ತೆಂಟು ರೂಪಾಯಿ ಕೆ ಜಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಕ್ವಿಂಟಾಲ್ಗಿದೆ. ಇದು ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಆಗಿದೆ. ನೆಕ್ಸ್ಟ್ ನೋಡಿ, ಇದು ಚಕ್ಕೆ ಇದೆ, ಇಪ್ಪತ್ತಾರು ರೂಪಾಯಿ ಕೆ ಜಿ, ಎರಡು ಸಾವಿರದ ಆರುನೂರು ರೂಪಾಯಿ ಕ್ವಿಂಟಲ್ ಆಗಿದೆ. ಶುಂಠಿ ರೇಟು ಹಿಂಗಿದೆ Yeshwanthpur ಎ ಪಿ ಎಮ್ ಸಿಲಿ. ನೆಕ್ಸ್ಟ್ ನೀವು ಬೆಳ್ಳುಳ್ಳಿ ನೋಡೋದು, ಬೆಳ್ಳುಳ್ಳಿ ಬಂದ್ಬಿಟ್ಟು ಐವತ್ತು ರೂಪಾಯಿ ಕೆ ಜಿ ಇದೆ. ಇದು ಸ್ಟಾರ್ಟಿಂಗ್ ಪ್ರೈಸು. ಇವತ್ತು ಬೆಂಗಳೂರು ಮಾರ್ಕೆಟಲ್ಲಿ ಐವತ್ತು ರೂಪಾಯಿಂದ ಬೆಳ್ಳುಳ್ಳಿ ಮಾರಾಟ ಆಯ್ತಿದೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಐವತ್ತೈದು ರೂಪಾಯಿ K G, fifty five rupees K G. ಇದು ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದೆ. ನೆಕ್ಸ್ಟು ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಸಿಕ್ಸ್ಟಿ ರುಪೀಸ್ ಕೆ ಜಿ. ಇದು ಬಂದ್ಬಿಟ್ಟು ಟ್ರಿಪಲ್ ಎ ಡ್ರೈ ಇದೆ, ದೇಸಿ. ನೆಕ್ಸ್ಟು ನಮ್ಮ ಟಾಪ್ ನೋಡೋದಾದರೆ ಬೆಳ್ಳುಳ್ಳಿ ರೇಟು, ಇದು ಟಾಪ್ ರೇಟು.
ಈ ವಿಡಿಯೋನ ತಾಳ್ಮೆಯಿಂದ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಟ್ಟಿದ್ದೀನಿ, ಯಾವುದೇ ಡೌಟು, ಯಾರೇ ಕೊಂಡ್ಕೊಳ್ಳೋಕ್ಕೆ ಇಲ್ಲ ಖರೀದಿ ಮಾಡೋಕ್ಕೆ ಏನೋ ಬೇಕಾದರೆ ಮೇಲಿರೋ ನಂಬರ್ಗೆ ಡಯಲ್ ಮಾಡಿ. Thank you all.